ಮೂರನೇದು, ಈಗಾಗಲೇ ನಾವು ಆ, ಕಳೆದ ಒನ್ ಮಂತ್ ಇಂದ ಬೇರೆ ಬೇರೆ ಕಂಪ್ಲೇಂಟ್ಸ್ ಅಂಡ್ ಬೇರೆ ಬೇರೆ ಮಾಹಿತಿಗಳಿಂದ ನಾವು ಈ ಗಾಂಜಾ N D P S drive ಮಾಡಿದ್ವಿ. ತ್ರೀ ಕ್ಯಾಟಗರೀಸ್ ಆಫ್ ನಾರ್ಕೋಟಿಕ್ಸ್ ಮೇಲೆ ನಾವು ಫೋಕಸ್ ಮಾಡಿದ್ವಿ ಈ- ಈ ಟೈಮ್ನಲ್ಲಿ. ಒಂದು ಈ ಟ್ಯಾಬ್ಲೆಟ್ಸ್ ಈ ಟ್ಯಾಬ್ಲೆಟ್ಸ್ ಏನಿದೆ ಅದು ಒಂದು ಸೆಕ್ಯೂರ್ ಆಗಿದ್ದಾವೆ. ಎರಡನೇದು ಎಂ ಡಿ ಎಂ ಅಂತ ಒಂದು fifty five grams M D M syrup ಅಲ್ಲಿ ಆ, ಈ ಸಿಂಥೆಟಿಕ್ ಡ್ರಗ್ ಒಂದು ಅದು ಒಂದು ಸಿಕ್ಕಿದೆ. ಮೂರನೇದು, ಈಗ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಈ N D P S ganja secure ಮಾಡಿದ್ರೆ, ಈಗ ಕೊರಟಗೆರೆಯಲ್ಲಿ ಆ, ಒಂದು ನೈನ್ ಸಿಕ್ಸ್ಟಿ ಗ್ರಾಮ್ಸ್ ಆಗಿದೆ. ಶಿರಾದಲ್ಲಿ one K G seven hundred grams, Tiptur town ಅಲ್ಲಿ ಫೋರ್ ನೈಂಟಿ ಗ್ರಾಮ್ಸ್, ಸೆನ್ ಅವರು ಎರಡು ಕೆಜಿ, Tumakur ಟೌನ್ ಅವರು ಸೆವೆನ್ ಏಯ್ಟಿ ಸೆವೆನ್ ಗ್ರಾಮ್ಸ್, ತುರುವೇಕೆರೆ ಅವರು ಏಟ್ ಫಾರ್ಟಿ ಗ್ರಾಮ್ಸ್. ಈ ತರ ಆ, ಒಟ್ಟು six K G eight forty two grams ಇವರು ನಮ್ಮವರು ಸೀಸ್ ಮಾಡಿದ್ದಾರೆ, ಪತ್ತೆ ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತೆಂಟು ಪೆಡ್ಲರ್ಸ್ ಇಪ್ಪತ್ತೆಂಟು ಪೆಡ್ಲರ್ಸ್ ಜೈಲಿಗೆ ಕಳಿಸಿದ್ವಿ. ಇದು ಅಂಡ್ ಹದಿನೈದು ಕೇಸಸ್ ಕನ್ಸಂಪ್ಷನ್ ಕೇಸಸ್ ಹಾಕಿದ್ವಿ. ಸೊ ಇದರಲ್ಲಿ ನಾನು ಇವತ್ತು ಯಾಕೆ ಮುಖ್ಯವಾಗಿ ಇದು ಪಾಯಿಂಟ್ ಔಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಸೊ ಓವರ್ ಆಲ್ ದೊಡ್ಡ ಮಟ್ಟದಲ್ಲಿ ನಮಗೆ ಒಂದು ಕಾಲದಲ್ಲಿ ಅರವತ್ತು ಕೆಜಿ, ನೂರು ಕೆಜಿ ಈ ತರ ದೊಡ್ಡ ದೊಡ್ಡ ಕನ್ಸೈನ್ಮೆಂಟ್ ಸಿಗ್ತಾ ಇತ್ತು. ಈಗ ಅಲ್ಲಿ ಸಿಕ್ಕದೆ ನಮಗೆ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ ನಲ್ಲಿ, ಟೌನ್ ನಲ್ಲಿ ಆಗಿರ್ಬೋದು, ತಾಲೂಕ್ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಆಗಿರ್ಬೋದು, ಅಲ್ಲಿ ಸಣ್ಣ ಸಣ್ಣ ಕ್ವಾಂಟಿಟಿ ಸಿಗ್ತಾ ಇದ್ದಾವೆ. ಅದ್ರ ಮೇಲೆ ನಾವು ಬಹಳ ಗಂಭೀರವಾಗಿ ಫೋಕಸ್ ಇಟ್ಟಿದ್ವಿ. ಈಗ ಆ, ನಾವು ಕನ್ಸಂಪ್ಷನ್ ಕೇಸಸ್ ಅಂದ್ರೆ ಯಾರು ಆ, ಸೇವನೆ ಮಾಡಿರ್ತಾರೆ ಅವ್ರು ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡಿಸೋದಾಗ್ಲಿ, ಈಗ ಬೇರೆ ಬೇರೆ ಆ, ಈ ಸಣ್ಣ ಸಣ್ಣ ಕ್ವಾಂಟಿಟೀಸ್ ಇಟ್ಕೊಂಡು ಓಡಾಡೋದಾಗ್ಲಿ, ಇವನ್ನೆಲ್ಲ ನಾವು ಆ, ಇಟ್ಕೊಳ್ತಾ ಇದ್ವಿ. ಮುಖ್ಯವಾಗಿ ನಮಗೆ ಇಲ್ಲಿಂದ ಈ ಸೆಕ್ಯೂರ್ ಆಗಿರುವ ಪೆಡ್ಲರ್ಸ್ಗೆ ಮೇನ್ ಸೋರ್ಸ್ ನಮಗೆ ಮೇಜರ್ ಆಗಿ ಕಂಡು ಬಂದಿರೋದು ಒಂದು ಕಲಬುರಗಿ ಆ, ಇಂದ ಒಂದು ಮಾಹಿತಿ ಬಂದಿದೆ, ಇನ್ನೊಂದು ಮೈಸೂರು, ಇನ್ನೊಂದು ಕೋಲಾರ. ಈ ಮೂರು ಜಾಗದಲ್ಲಿ ಬಂದಿದ್ದಾವೆ. ಆ, ಈಗ ಅಲ್ಲಿ ಇವರಿಗೆ ಯಾರು ಸರಬರಾಜು ಮಾಡಿದಾರ ಅವ್ರನ್ನು ನಾವು ಈಗಾಗಲೇ ಮೈಸೂರಲ್ಲಿ ಸರಬರಾಜು ಮಾಡಿರೋ ಒಬ್ಬ ಪೆಡ್ಲರ್ನ ಇಟ್ಕೊಂಡಿದೀವಿ. ಆ, ಈಗ ಅವನು ನಾವು ವಿಚಾರಿಸುವಾಗ ಅವರು ಒರಿಸ್ಸಾ ಆಂಧ್ರ ಪ್ರದೇಶ್ ಬಾರ್ಡರ್ ಇಂದ ಡೈರೆಕ್ಟ್ ಆಗಿ ತರಿಸ್ಕೊಳ್ತಾ ಇರೋ ಮಾಹಿತಿ ಬರ್ತಾ ಇದೆ. ಈಗ ನಾವು ಅಲ್ಲಿಗೂ ಟೀಮ್ ಕಳಿಸ್ತಾ ಇದೀವಿ. ಅಂಡ್ ಜೊತೆಗೆ ಆ, ಈ ಕೋಲಾರಲ್ಲಿ ಮಾಡಿರೋರ್ಗು ಅದು ವಯಾ ಈ ರೈಲ್ವೆ ಲೈನ್ ವಿಶಾಖಪಟ್ಟಣದಿಂದ ವಯಾ ರೈಲ್ ಥ್ರೂ ಟ್ರೈನ್ ಅವರು ತಿರುಪತಿ, ಕುಪ್ಪಂ ಈ ರೂಟ್ ಅಲ್ಲಿ ಬಂದು ಅದು ಒಂದ್ ಕಡೆ ಅಗ್ರಿಗೇಟ್ ಮಾಡಿ ಅವಾಗ ಅಲ್ಲಿಂದ ಇದು ಸಣ್ಣ ಸಣ್ಣ ಪ್ಯಾಕೆಟ್ಸ್ ಅಲ್ಲಿ ಸ್ಮಾಲ್ ಕನ್ಸೈನ್ಮೆಂಟ್ ಅಲ್ಲಿ ಕಳಿಸ್ತಾ ಇದ್ರು. ಈಗ ಕಲಬುರಗಿಯಲ್ಲಿ ಮಾಡಿರುವುದು ಮಾಹಿತಿ ಬಂದಿದೆ ಈಗಾಗಲೇ. ಅವರು ಈ ಹೈದರಾಬಾದ್ ಬಾಂಬೆ ರೂಟ್ ಏನಿದೆ, ಮುಂಬೈ ರೂಟ್, ಆ ರೂಟ್ ಅಲ್ಲಿ ಮಾರಾಟ ಸಾಗಣೆ ಆಗ್ತಾ ಇರೋ ಕಡೆಯಿಂದ ಅವರು ಪ್ರೊಕ್ಯೂರ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಸಣ್ಣ ಸಣ್ಣ ಕ್ವಾಂಟಿಟೀಸ್ ಅಲ್ಲಿ ಮಾರಾಟ ಮಾಡಕ್ಕೆ ತರ್ತಾ ಇದ್ರು. ಸೊ ಇಂಥವ್ರನ್ನ ನಾವು ಇಟ್- ಇಟ್ಕೊಂಡಿದೀವಿ. ಎಲ್ಲ ಫಸ್ಟ್ ಟೈಮ್ ಹುಡುಗರು ಜಾಸ್ತಿ ಇದ್ದಾರೆ ಇದರಲ್ಲಿ. ಅವರೆಲ್ಲರನ್ನೂ ನಾವು ಇಟ್ಕೊಂಡು ಅವ್ರ ಮೇಲೆ ಕೇಸಸ್ ಹಾಕಿ ಬಹಳ ಗಂಭೀರವಾಗಿ ನಾವು ಕಠಿಣ ಕ್ರಮ ತಗೊಳ್ಳಲಾಗ್ತಾ ಇದೆ. ಸೊ ಇವರು ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸ್ ಇಂದ ಸೇರಿ ಫಾರ್ಟಿ ಇಯರ್ಸ್ ತನಕ ಇದ್ದಾರೆ. ಪೆಟ್ರೋಲ್ ಪಂಪ್ ಮಾಡೋರು, ಆ, ಸಣ್ಣ ಸಣ್ಣ ಮೆಕ್ಯಾನಿಕ್ಸ್, ಇಲ್ಲ ಅಂದ್ರೆ ಈ ಈ ಸೇಲ್ಸ್, ಈ ಡೆಲಿವರಿ ಬಾಯ್ಸ್, ಇಂಥ ಕೆಲಸ ಮಾಡೋರು ಇದರಲ್ಲಿ ಇದ್ದಾರೆ. ಸೊ ಕನ್ಸ್ಯೂಮ್ ಮಾಡಿರೋದ್ರಲ್ಲಿ ಆ, ಎಲ್ಲ ತ- ಎಲ್ಲ ಆಲ್ ಕೈಂಡ್ ಆಫ್ ಸಿಟಿಸನ್ಸ್ ಇದ್ದಾರೆ. ಕೆಲವರು ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇರೋರು ಇದರಲ್ಲಿ ಇದ್ದಾರೆ. ಸೊ ಅವರು ಯಾರ್ದು ಐಡೆಂಟಿಟಿ ರಿವೀಲ್ ಮಾಡೋಕ್ಕಾಗಲ್ಲ, but we are taking very serious note of ಯಾರನ್ನು ಇದರಲ್ಲಿ ಬಿಡೋದಿಲ್ಲ.